ಹರೇ ಶ್ರೀನಿವಾಸ, Anisike ಚಾನಲ್ಗೆ ಸ್ವಾಗತ. ಯಾರ್ಯಾರು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ಇಂಪಾರ್ಟೆಂಟು. ನೀವು ನನಗೆ ಸಪೋರ್ಟ್ ಮಾಡಿದ್ರೆ ಇನ್ನೂ ಒಳ್ಳೊಳ್ಳೆ ವೀಡಿಯೋಗಳನ್ನ ನಿಮ್ಮ ಮುಂದೆ ತರೋಕ್ಕೆ ನನಗೆ ಎಂಕರೇಜ್ಮೆಂಟ್ ಸಿಗುತ್ತೆ. ಸಪೋರ್ಟ್ ಮಾಡ್ತೀರಾ ಅಲ್ವಾ ನನಗೆ ನೀವು?
ಇವತ್ತು ನನ್ನ ಸಬ್ಸ್ಕ್ರೈಬರ್ ಒಬ್ಬರು ಕಮೆಂಟ್ ಸೆಕ್ಷನಲ್ಲಿ ನನ್ನ ಕೇಳಿದರು ಮೆಸೇಜ್ ಮಾಡಿ. ಅದೇನು ಅಂತಂದರೆ, ನಾನು ಪ್ರೆಗ್ನೆಂಟು, ನನಗೆ ನೀವು ಗರ್ಭ ಸಂಸ್ಕಾರ ಹೇಗೆ ಕೊಡಬೇಕು ಮಗುಗೆ, ಯಾವ್ಯಾವ ಕತೆಗಳು ಓದಬೇಕು, ನಾನು ಏನು ಮಾಡಬೇಕು ಅನ್ನೋದನ್ನು ನನ್ನ ಕೇಳಿದ್ದಾರೆ. ಅದಕ್ಕೆ ನಾನು ಒಂದು ಸಣ್ಣ ಕಥೆನ ತಿಳಿಸ್ತೀನಿ ನಿಮಗೆ. ಅದರಲ್ಲೇ ನಿಮ್ಗೆ ಅರ್ಥ ಆಗತ್ತೆ ಯಾವ್ಯಾವ ಥರ ಮಗುಗೆ ಸಂಸ್ಕಾರ ಅನ್ನೋದು ಕೊಡಬೇಕು ಅನ್ನೋದು ತಿಳಿಯುತ್ತೆ ನಿಮಗೆ. ಸೊ ಕಂಪ್ಲೀಟಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಈಗ ಅದೇನು ಅನ್ನೋದನ್ನು ಕತೆ ಹೇಳ್ತೀನಿ, ಕೇಳಿ ನೀವೇ. ಒಂದು ಹಳ್ಳಿ, ಆ ಹಳ್ಳಿನಲ್ಲಿ ಪಾರ್ವತಮ್ಮ ಅಂತ ಹಿರಿಯ ಮಹಿಳೆ ವಾಸ ಮಾಡ್ತಿದ್ರು. ಅವ್ರಿಗೆ ಮೂರು ಮಕ್ಕಳು, ಗಂಡು ಮಕ್ಕಳು ದೊಡ್ಡವರು, ಇಬ್ಬರು ಗಂಡು ಮಕ್ಕಳು ದೊಡ್ಡವರು. ಅವರಾದಮೇಲೆ ಮಗಳೇ ಕಡೆ ಮಗಳು ಅವ್ರಿಗೆ, ಸಣ್ಣವಳು. ಹಾಗಾಗಿ ತುಂಬ ಮುದ್ದಾಗಿ ಬೆಳೆಸಿದ್ರು. ಮುದ್ದಾಗಿ ಬೆಳೆಸಿದ್ರು ಕೂಡ ಸಂಸ್ಕಾರವಂತವಾಗಿ ಬೆಳೆಸಿದ್ರು. ಯಾಕೆ ಅಂತಂದರೆ ಹಿರಿಯರನ್ನ ಗೌರವಿಸ್ತಿದ್ಲು, ಕಿರಿಯರನ್ನ ಪ್ರೀತಿಸ್ತಿದ್ಲು ಆ ಹೆಣ್ಮಗಳು. ತುಂಬ ಪ್ರೀತಿಯಿಂದ ಮಾತಾಡಿಸ್ತಿದ್ಲಂತ ಆ ಹೆಣ್ಣು, ಆ ಲತಾ ಅಂತ ಹೇಳಿ ಆ ಹೆಣ್ಮಗಳ ಹೆಸರು. ಸಣ್ಣ ಮಕ್ಕಳು ಯಾರನ್ನೇ ನೋಡಿದ್ರು ಪ್ರೀತಿಯಿಂದ ಮಾತಾಡಿಸಿ ಏನು ಬೇಕು ಅಂತೆಲ್ಲ ಕೇಳಿ ಕೊಡ್ತಿದ್ಲಂತೆ. ಮನೆಯಲ್ಲಿರೋ ಅಂಥದ್ದು ಏನೇ ವಸ್ತುಗಳು ತಿನ್ನುವಂಥದ್ದಿದ್ರು ಕರೆದು ಕೊಡ್ತಿದ್ಲಂತೆ. ದೊಡ್ಡವ್ರು ಬಂದರೆ ನಮಸ್ಕಾರ ಹಾಕಿ ಗೌರವ ಕೊಟ್ಟು ಕೂರಿಸಿ, ಕಾಫಿ ಬೇಕಾ, ತಿಂಡಿ ಕೊಡಲಾ, ನೀರು ಕೊಡಲಾ ಅಂಥೇಳಿ ಕೇಳ್ತಿದ್ಲಂತೆ. ಅಷ್ಟಿದಾಗಿ ಬೆಳೆಸಿದ್ರಂತೆ ಅವ್ರ ತಾಯಿ. ತುಂಬ ಚೆನ್ನಾಗಿ ಬೆಳೆಸಿದ್ರು. ಹಾಗಾಗಿ ಹಳ್ಳಿನಲ್ಲಿ ಅವ್ರ ಮನೆ ಅಂತಂದರೆ ತುಂಬ ಪ್ರೀತಿಯಿಂದ ಇಷ್ಟದಿಂದ ನೋಡ್ತಿದ್ರಂತೆ. ಎಲ್ಲರೂ ನಮ್ಮನೆಗೆ ಬನ್ನಿ, ನಮ್ಮನೆಗೆ ಬನ್ನಿ ಅಂಥೇಳಿ ಕರೆಯೋರಂತೆ ಅವ್ರ ಮಕ್ಕಳನ್ನು. ಅದರಲ್ಲೂ ಲತಾ ಅಂತಂದರೆ ತುಂಬ ಇಷ್ಟ ಅಂತೆ. ಮತ್ತು ಅವರು ಆ ಹಳ್ಳಿನಲ್ಲಿ ಯಾರಿಗೇ ದುಃಖ ಆದರೂ ಪಾರ್ವತಮ್ಮ ಅನ್ನೋರ ಮನೆಗೆ ಹೋಗಿ ದುಃಖ ಹೇಳ್ಕೊಳ್ಳೋರಂತೆ. ಯಾಕೆ ಅಂತ ಅಂದರೆ ಆ ಹೆಣ್ಮಗಳು ಯಾರೊಬ್ಬರು ದುಃಖ ಹೇಳಿದ್ರು ಕೂಡ ಅವ್ರ ಸ್ಥಾನದಲ್ಲಿ ನಿಂತು ಕೇಳೋರಂತೆ ಅವ್ರ ದುಃಖನ. ಯಾಕೆ ಅಂತಂದರೆ ಸುಮ್ಮನೆ ಹೇಳ್ತಿದ್ದಾರೆ ಅಂಥೇಳಿ ಕೇಳಿದ್ರೆ ಅವ್ರ ದುಃಖ ನಾವು ಅರ್ಥ ಮಾಡ್ಕೊಳ್ಳೋಕ್ಕಾಗಲ್ಲ, ಸೊಲ್ಯೂಷನ್ ಕೂಡ ಕೊಡೋಕ್ಕಾಗಲ್ಲ. ನಾವು ಯಾರ್ದಾದ್ರೂ ದುಃಖನ ಕೇಳಬೇಕು ಅಂತಂದರೆ ಅವ್ರ ಜಾಗದಲ್ಲಿ ನಿಂತು ಕೇಳಿದ್ರೆ ಮಾತ್ರ ಅವ್ರಿಗೆ ನಾವು ಯಾವುದಾದ್ರೂ ಒಂದು ಪರಿಹಾರದ ದಾರಿ ತೋರಿಸ್ಬಹುದು ಅಂಥೇಳಿ ಪ್ರತಿಯೊಬ್ಬರು ದುಃಖನೂ ಕೇಳ್ತಾ ಇದ್ರಂತವರು. ಎಲ್ಲರನ್ನೂ ನಮ್ಮ ಮನೆಯವರು ಅಂಥೇಳಿ ಬಂಧುಗಳಂತೆ ನೋಡೋರಂತೆ ಆ ಪಾರ್ವತಮ್ಮ ಅನ್ನೋರು. ಅಷ್ಟು ಒಳ್ಳೆ ಹೆಣ್ಣುಮಗಳಂತೆ. ಹಾಗಾಗಿ ಲತನ್ನಾಗಲಿ ಅವರಿಬ್ಬರು ಗಂಡು ಮಕ್ಕಳನ್ನು ಎಲ್ಲರೂ ಪ್ರೀತಿಯಿಂದನೇ ನೋಡ್ಕೊಳ್ತಾಯಿದ್ರು.
ಹೀಗೆ ಅವರ ಹಳ್ಳಿ ಜನ ಎಲ್ಲ ತುಂಬ ಚೆನ್ನಾಗಿ ನಗ್ನಗ್ತಾ ಇದ್ರಂತೆ. ಈ ಲತಾ ಬೆಳೆದು ದೊಡ್ಡವಳಾಗಿದ್ದಾಳೆ, ಮದುವೆ ಮಾಡಬೇಕು ಆ ಹೆಣ್ಮಗಳಿಗೆ. ಹೀಗಿದ್ದ ಹುಡುಗನ ನೋಡ್ತಿದ್ರು. ಹುಡುಗನೂ ಒಳ್ಳೆ ಹುಡುಗ ಸಿಕ್ಕದ. ಮದುವೆ ಮಾಡಬೇಕು ಅಂದಾಗ ಹಳ್ಳಿ ಜನ ಎಲ್ಲರೂ ನಮ್ಮನೆ ಮಗಳವಳು, ನಾವು ಬೇರೆ ಅವಳು ಅಂತ ಅಂದ್ಕೊಂಡೇ ಇಲ್ಲ ಅಂಥೇಳಿ ಹಳ್ಳಿ ಜನ ಎಲ್ಲರೂ ಸೇರಿಕೊಂಡು ಹುಡುಗನ ನೋಡಬೇಕು, ಪರೀಕ್ಷೆ ಮಾಡಬೇಕು ಅಂತ ಮಾಡಿ ಆಮೇಲೆ ಕೊಡಬೇಕು ಅಂತ ತೀರ್ಮಾನ ತಗೊಂಡಿದ್ದಂತೆ. ಆ ಪಾರ್ವತಮ್ಮ ಅನ್ನೋರು ಕೂಡ ಪ್ರತಿಯೊಬ್ಬರನ್ನು ಪ್ರತಿಯೊಬ್ಬರಿಗೂ ಆ ಹುಡುಗನ ಬಗ್ಗೆ ಪರಿಚಯ ಮಾಡಿಸಿ, ನೋಡಿ ನಮ್ಮ ಮಗಳನ್ನ ಇಂಥ ಹುಡುಗಂಗೆ ಕೊಡ್ತಾಯಿದ್ದೀವಿ, ನೀವೇನಂತೀರಾ ಅಂಥೇಳಿ ಒಪಿನಿಯನ್ ಕೇಳಿ ಮದುವೆ ಮಾಡಿಕೊಡ್ಬೇಕು ಅಂದ್ಕೊಂಡಿದ್ದಂತೆ. ಸರಿ, ಮದುವೆ ಮಾಡಿಕೊಟ್ರು. ಕೆಲವು ತಿಂಗಳುಗಳಲ್ಲೇ ಬಸ್ರಿನೂ ಆದ್ಲು ಆ ಹೆಣ್ಮಗಳು. ಹಳ್ಳಿ ಜನ ಎಲ್ಲ ಲತಾ ಬಸ್ರಿ ಆಗಿದ್ದಾಳೆ ಅಂದ ತಕ್ಷಣ ತುಂಬ ಖುಷಿ ಪಟ್ರಂತೆ. ಅವರೆಲ್ಲರೂ ಏನು ಅಂದ್ಕೊಂಡ್ರು ಅಂತಂದರೆ, ಲತಮ್ಮ ಬಸ್ರಿ ಆಗಿದ್ದಾಳೆ, ಹಾಗಾಗಿ ಆ ಹೆಣ್ಮಗಳಿಗೆ ಅಂದರೆ ಲತಂಗೆ ಏನು ಇಷ್ಟನೋ ಕೇಳಿಬಿಟ್ಟು ನಾವು ಆ ಹುಡುಗಿಗೆ ಅದನ್ನು ಮಾಡಿ ಹಾಕೋಣ, ಎಲ್ಲಿ ಹೋಗಬೇಕು ಏನು ನೋಡಬೇಕು ಅನ್ಕೋತಾಳೋ ನಾವೆಲ್ಲ ಕರ್ಕೊಂಡು ಹೋಗಿ ತೋರಿಸ್ಬೇಕು ಅಂಥೇಳಿ ಈಗೆಲ್ಲ ಮಾತಾಡ್ಕೊಳ್ತಾ ಇದ್ರಂತೆ. ಆ ಥರ ಎಲ್ಲರೂ ಆ ಥರ ಮಾತಾಡ್ಕೊಂಡಾಗ ಪಾರ್ವತಮ್ಮ ಮಾತ್ರ ಅವರು ಈ ಹಳ್ಳಿ ಜನಗಳ ಥರ ಯೋಚನೆ ಮಾಡಲಿಲ್ವಂತವರು. ಅವ್ರಿಗಿದ್ದಿದ್ದೇನು ಯೋಚನೆ ಅಂತಂದರೆ, ನನ್ನ ಮಗಳಿಗೆ ಅಂದರೆ ಪ್ರೋಟೀನ್ ಫುಡ್ ಕೊಡಬೇಕು, ಅದ್ರ ಜೊತೆಗೆ ನಾನೇನು ಮಾಡಬೇಕು ಅಂದರೆ ಸಂಸ್ಕಾರ ಕೊಡಬೇಕು. ಸಂಸ್ಕಾರ ಅಂದರೆ ಯಾವ ಥರ ಸಂಸ್ಕಾರ ಅಂತಂದರೆ, ದಿನನಿತ್ಯ ಅರ್ಧ ಗಂಟೆ ಅಥವಾ ಒನ್ ಅವರು ರಾಮಾಯಣದ ಕತೆ, ಇಲ್ಲ ಮಹಾಭಾರತ, ಭಾಗವತ, ಭಗವದ್ಗೀತೆ ಇಂತಹ ಪುರಾಣದ ಕತೆಗಳನ್ನ ಹೇಳಬೇಕು ನನ್ನ ಮಗಳನ್ನ ಕೂಡಿಸ್ಕೊಂಡು ಅಂಥೇಳಿ ಹೇಳಿದ್ರಂತೆ. ಅದೊಂದೇ ಅಲ್ಲ, ನನ್ನ ಮೊಮ್ಮಗು ಹುಟ್ಟೋದ್ರೊಳಗೆ ಅಂದರೆ ಹೊಟ್ಟೆಲಿದ್ದಾಗಲೇ ಧೈರ್ಯವಂತವಾಗಿ ಬೆಳಿಬೇಕು ಅಂತಂದರೆ ಮಹಾರಾಜರುಗಳ ಮಹಾರಾಜರುಗಳ ಕಥೆನ ಹೇಳಬೇಕು. ಸತ್ಯ ಹರಿಶ್ಚಂದ್ರ, ನಳಮಹಾರಾಜ ಇವ್ರಿಗೆಲ್ಲ ಎಂಥೆಂಥ ಕಷ್ಟಗಳು ಬಂದರೂ ಕೂಡ ಯಾವೊಂದು ಕ್ಷಣ ಕೂಡ ಅವ್ರು ಹೆದರದೆ ಅದನ್ನೆಲ್ಲ ಎದುರಿಸಿ ಎಷ್ಟು ಛಲವಾಗಿ ನಿಂತು ಆ ಪ್ರತಿಯೊಂದು ಸಮಸ್ಯೆನೂ ಹೇಗೆ ಎದುರಿಸಿದ್ರು, ಯಾವೊಂದು ಸಮಸ್ಯೆ ಬಂದರೂ ಆ ಥರ ನನ್ನ ಮಗು ನನ್ನ ಮೊಮ್ಮಗು ಬೆಳಿಬೇಕು ಅಂತಂದರೆ ಆ ಅಂತಹ ಮಹಾರಾಜರುಗಳ ಕಥೆನ ಕೂಡ ಹೇಳಬೇಕು. ಅವರೆಲ್ಲರೂ ಭಗವದ್ಭಕ್ತರೇ, ಭಗವಂತನ ನಂಬಿ ದೃಢವಾಗಿ ಇದ್ರವರು. ಆಗ ಭಗವಂತ ನಂಬಿದ್ರಿಂದ ಅವರು ಹೆದರಲಿಲ್ಲ.
ಯಾರೊಬ್ಬರು. ಹಾಗೆ ನನ್ನ ಮೊಮ್ಮಗು ಬೆಳಿಬೇಕು ಅಂತಂದರೆ ಅವ್ರ ಕತೆಗಳು ಕೂಡ ನಾನು ಹೇಳಬೇಕು ಅಂಥೇಳಿ ಡಿಸೈಡ್ ಮಾಡಿ ಈ ಥರ ಅಂದ್ಕೊಂಡು ಕರ್ಕೊಂಬರ್ಬೇಕು ಅಂದ್ಕೊಂಡ್ರಂತೆ. ಆ ಹುಡುಗಿಗೆ ನಾಲ್ಕು ತಿಂಗಳಷ್ಟೇ, ಆದರೂ ಯಾಕೆ ಅಷ್ಟು ಬೇಗ ಕರ್ಕೊಂಬರ್ಬೇಕು ಅಂದ್ಕೊಂಡ್ರು ಅಂದರೆ ಆ ಹುಡುಗಿಗೆ ಅತ್ತೆ ಮಾವ ಇರಲಿಲ್ಲ. ಆದರೆ ಹುಡುಗ ತುಂಬ ಒಳ್ಳೆಯವನಾಗಿದ್ನಂತೆ. ಆ ಹುಡುಗ ಅವರ ಸಂಬಂಧಿಗಳ ಮನೇಲಿ ಇದ್ದಿದ್ದು, ಮತ್ತು ಎಲ್ಲ ಕ ಸುತ್ತಮುತ್ತ ಎಲ್ಲರ ಹತ್ರ ವಿಚಾರಿಸಿ ಒಳ್ಳೆ ಹುಡುಗ ಅಂತ ತಿಳ್ಕೊಂಡ್ಮೇಲೆ ಕೊಡಬೇಕು ಅಂತ ಹೇಳಿ ಕೊಟ್ಟಿದ್ದು. ಇನ್ನು ಆ ಹುಡುಗಿಗೆ ಇನ್ನು ತಾಯಿ ಮನೆಗೆ ಕರ್ಕೊಂಬಂದು ಈ ಥರ ಒಂದು ಕತೆಗಳು ಹೇಳಬೇಕು ಅಂದರೆ ನಾ ಇಲ್ಲಿಗೆ ಕರ್ಕೊಂಬಂದ್ರೇ ಒಳ್ಳೆಯದು ಅಂಥೇಳಿ ಡಿಸೈಡ್ ಮಾಡಿ ಹಳ್ಳಿ ಜನನೂ ಹಾಗೆ ಅಂದ್ಕೊಂಡ್ರಂತೆ. ಪಾಪ ಆ ಹುಡುಗ ಕೆಲ್ಸಕ್ಕೆ ಹೋಗ್ಬೇಕಾ, ಈ ಹುಡುಗಿನ ನೋಡ್ಕೋಬೇಕಾ, ಬೇಡ ನಾವೇ ಕರ್ಕೊಂಬಂದ್ಬಿಡೋಣ ಅಂಥೇಳಿ ಕರ್ಕೊಂಬಂದ್ರಂತೆ. ಆ ಪಾರ್ವತಮ್ಮ ಅನ್ನೋರು ದಿನಕ್ಕೊಂದೊಂದು ಕತೆಗಳನ್ನ ಹೇಳೋರಂತೆ, ಕ್ಷತ್ರಿಯರ ಕತೆಯಂತೆ, ದಿನನಿತ್ಯ ಭಗವದ್ಗೀತೆ ಕೂಡ ಓದಿ ಹೇಳೋರಂತೆ. ನಾನು ಹೇಳೋದು ನಿಮ್ಗಷ್ಟೇ, ಯಾರ್ಯಾರು ಬಸ್ರಿ ಹೆಣ್ಮಕ್ಳುಗಳಿದ್ದೀರಾ, ನಾಲ್ಕನೇ ತಿಂಗಳಿಗೆ ರುದ್ರದೇವರು ಮನಸ್ಸಿಗೆ ಪ್ರವೇಶ ಮಾಡ್ತಾರೆ. ಬಸ್ರಿ ಇದ್ದಾಗ ಆ ಮಗುವಿಗೆ ರುದ್ರದೇವರು ಪ್ರವೇಶ ಮಾಡೋದು ನಾಲ್ಕನೇ ತಿಂಗಳಿಗೆ. ಹಾಗಾಗಿ ಅವ್ರಿಗೆ ಕೇಳೋ ಅಂಥ ಶಕ್ತಿ ಇರುತ್ತೆ, ನಾವು ಏನೇ ಒಂದು ಹೇಳಿದ್ರು ಕೇಳಿಸ್ಕೊಳ್ತಾ ಇರತ್ತೆ. ಇನ್ನೊಂದೇನು ಅಂದರೆ, ಬಸ್ರಿ ಹೆಣ್ಮಕ್ಳುಗಳು ಇಂಥ ಸಮಯದಲ್ಲಿ ಆದಷ್ಟು ನಗ್ನಗ್ತಾ ಇರಬೇಕು, ಚಿಂತೆ ಮಾಡಬಾರ್ದು. ಅವರು ಎಷ್ಟು ಲವಲವಿಕೆಯಿಂದ ನಗ್ನಗ್ತಾ ಇರ್ತಾರೋ, ಚುರುಕಾಗಿರ್ತಾರೋ, ಮಕ್ಕಳು ಅಷ್ಟೇ ನಗ್ನಗ್ತಾ ಲವಲವಿಕೆಯಿಂದ ಚುರುಕಾಗಿರ್ತಾರೆ. ಹಾಗಾಗಿ ಕೂತಲ್ಲೇ ಕೂತಿರಬಾರ್ದು. ಅವ್ರು ಆ್ಯಕ್ಟಿವ್ ಆಗಿದ್ದಾರೆ, ಆರೋಗ್ಯ ಚೆನ್ನಾಗಿದೆ ಅಂತಂದರೆ ಓಡಾಡೋದು ಮತ್ತು ಇಂಥ ದೇವ್ರ ಕತೆಗಳನ್ನ ಹೇಳೋ ಕೇಳೋದು. ಯಾರೂ ಹೇಳೋರಿಲ್ವ, ನೀವೇ ಕತೆನ ಓದ್ರಿ. ಈಗಂತೂ ಫೋನ್ಗಳಿದೆ, ನೀವುಗಳೇ ಯಾವ ಕತೆ ಕೇಳಬೇಕು ಅಂತಂದರೆ ಯೂಟ್ಯೂಬ್ನಲ್ಲಿ ನೋಡಬಹುದು. ನೀವು ಮಧ್ಯಾಹ್ನ ನಿದ್ದೆ ಬಂತು ಅಂದಾಗ ಇಯರ್ಫೋನ್ ಹಾಕ್ಕೊಂಡು ಪ್ರಹ್ಲಾದ ಚರಿತ್ರೆ, ದೇವ್ರ ಹಾಡುಗಳು ಎಷ್ಟೋ ಇದೆ, ಅದನ್ನು ಹಾಕ್ಕೊಂಡು ಕೇಳಿ. ಮಗು ಕೇಳೋ ಕೇಳತ್ತೆ, ನಿಮಗೆ ನಿದ್ದೆ ಬಂತ ನೀನು ನಿದ್ದೆ ಮಾಡಿ, ಮಗು ಆದರೂ ಕೇಳಿಸ್ಕೊಳ್ಳಿ. ನಾನು ಕೂಡ ಬಸ್ರಿ ಇದ್ದಾಗ ಹಾಗೆ ಮಾಡ್ತಿದ್ದೆ, ಹಾಗಾಗಿ ನಿಮಗೂ ಹೇಳ್ತಿದ್ದೀನಿ, ಈ ಥರ ಮಾಡಿದ್ರೆ ಖಂಡಿತ ನಿಮ್ಮ ಮಗು ಒಳ್ಳೆ ಸಂಸ್ಕಾರವಂತವಾಗಿ ಬೆಳೆಯತ್ತೆ. ಅದೇ ಥರ ಅವರು ಹೇಳಿದ್ದು. ನನಗೆ ಒಂದು ಒಬ್ಬರು ಸಬ್ಸ್ಕ್ರೈಬರ್ ಹೇಳಿದ್ರಲ್ಲ, ಹಾಗಾಗಿ ಇಷ್ಟು ಡೀಟೇಲಾಗಿ ಹೇಳ್ತಿದ್ದೀನಿ, ಇಷ್ಟು ಹೇಳಿದ್ದೀನಿ. ಆ ಮಗು ಕೂಡ ಇನ್ನೇನು ಇನ್ನು ಮುಂದೆ ಹೇಳ್ತೀನಿ ಕೇಳಿ. ಆಮೇಲೆ ಇದೇ ಥರ ಪ್ರತಿಯೊಬ್ಬರು ಹಳ್ಳಿಗರು ಕೂಡ ಪಾಪ ಅವ್ರಿಗೇನೇನು ಅನ್ನಿಸ್ತು ಪ್ರತಿಯೊಂದು ತಿಂಡಿಗಳು ಮಾಡಿಕೊಡ್ತಿದ್ರಂತ ಆ ಹೆಣ್ಮಗಳಿಗೆ. ಆದರೆ ಹೊರಗಡೆ ತಿಂಡಿ ಮಾತ್ರ ತಿನ್ಕೂಡ್ದು ಅಂತ ಹೇಳಿದ್ರಂತೆ. ಯಾಕೆ ಅಂತಂದರೆ ಅವರು ವ್ಯಾಪಾರ ದೃಷ್ಟಿಯಿಂದ ಮಾಡ್ತಾರೆ, ಅಂದರೆ ಒಳ್ಳೆಯ ಒಂದು ಪದಾರ್ಥಗಳನ್ನ ಹಾಕಲ್ಲ. ಅದಕ್ಕೆ ಡಾಕ್ಟರ್ಸ್ಗಳು ಕೂಡ ಹೊರಗಡೆ ತಿಂಡಿ ಆದಷ್ಟು ಅವಾಯ್ಡ್ ಮಾಡಿ ಅಂತ ಹೇಳೋದು.
ಹಾಗಾಗಿ ಆ ಹಳ್ಳಿ ಜನಗಳು ಯಾರೂ ಆ ಲತಾ ಅನ್ನೋ ಹುಡುಗಿಗೆ ಹೊರಗಡೆ ತಿಂಡಿ ತಿನ್ನಿಸ್ತಿರ್ಲಿಲ್ಲ. ತಿನ್ನಬೇಕು ಅಂತ ಏನು ತಿನ್ನಬೇಕು ಅಂತ ಅಪೇಕ್ಷೆ ಪಟ್ಟರು ಅವರೇ ಮನೇಲಿ ಮಾಡಿ ಕೊಡೋರಂತೆ. ಮನೇಲೇ ತಿಂತಿದ್ಲು, ಒಳ್ಳೊಳ್ಳೆ ಕತೆಗಳನ್ನ ಕೇಳ್ತಾ ನಗ್ನಾಗ್ತಾ ಇದ್ಲಂತೆ. ಒಳ್ಳೆ ಮಗುಗೆ ಜನ್ಮ ಕೊಟ್ಟಳು, ಒಳ್ಳೆ ಗಂಡು ಮಗು ಗುಂಡು ಗುಂಡಾಗಿತ್ತಂತೆ. ನಾರ್ಮಲ್ಲಾಗೆ ಹೆರಿಗೆನೂ ಆಯಿತು, ಚೆನ್ನಾಗಿ ಮಗುನೂ ಹುಟ್ಟಿತು. ಇಷ್ಟು ಈ ಕತೆ ಹೇಳಿದ್ದೀನಿ. ನಿಮಗೇನು ಅನ್ನಿಸ್ತು ಅನ್ನೋದನ್ನು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಶೇರ್ ಮಾಡಿ ಏನನ್ನಿಸ್ತು ಅನ್ನೋದನ್ನು. ಬೇರೆ ಇನ್ಯಾವುದಾದ್ರೂ ಬೇಕು ಅಂತಂದರೆ ನನ್ನನ್ನು ಕೇಳಿ, ಖಂಡಿತ ಆ ಕಥೆನೂ ನಿಮಗೆ ಹೇಳೋಕ್ಕೆ ಪ್ರಯತ್ನ ಪಡ್ತೀನಿ.